ಇದ್ದರೆ gokarna, ಸೊಕ್ಕಿದ್ರೆ yaana ಎಂಬ ಗಾದೆ ಮಾತಿದೆ. ಈ ಗಾದೆ ಮಾತು ನಿಜಕ್ಕೂ ಕೂಡ ಇಲ್ಲಿ ಅನ್ವಯಿಸ್ತದಂತ ಕಾಣಿಸ್ತದೆ. ಯಾಕಂತ ಹೇಳಿದ್ರೆ ಕಳೆದ ಕೆಲವು ದಿನಗಳಿಂದ ಯಾಣಕ್ಕೆ ಬರುವಂಥ ಪ್ರವಾಸಿಗರ ಕಿರಿಕಿರಿಯಿಂದಾಗಿ ಹೆಜ್ಜೇನು ಕೂಡ ದಾಳಿ ಮಾಡ್ತಾ ಇರುವಂಥದ್ದು. ನಾನೀಗ ಯಾಣದ ಸಮೀಪ ಇದ್ದೇನೆ, ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಪ್ರವಾಸಿಗರು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಯಾಣಕ್ಕೆ ಬರುತ್ತಿರುವ ದೃಶ್ಯವನ್ನು ನೀವು ಗಮನಿಸಬಹುದಾಗಿದೆ. ಪ್ರತಿನಿತ್ಯವೂ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ರಾಜ್ಯ ಪರರಾಜ್ಯಗಳಿಂದ ಭಕ್ತರು ಕೂಡ ಇಲ್ಲಿಗೆ ಆಗಮಿಸ್ತಾರೆ. ಇಲ್ಲಿಗೆ ಬಂದಂಥ ಭಕ್ತರು ಇಲ್ಲಿರುವ ಆ ಭೈರವೇಶ್ವರ ಶಿಖರ, ಮೋಹಿನಿ ಶಿಖರವನ್ನು ಕಂಡು ತುಂಬ ಖುಷಿ ಪಡ್ತಾರೆ. ಈ ಒಂದು ಸ್ಥಳಕ್ಕೆ ಬರಬೇಕಂತ ಹೇಳಿದ್ರೆ ಪ್ರವಾಸಿಗರು ಕೊಂಚ ಚಾರಣ ಕೂಡ ಮಾಡಬೇಕು. ಯಾಕಂತ ಹೇಳಿದ್ರೆ ದಟ್ಟ ಅರಣ್ಯದ ನಡುವೆ ಇರುವಂಥ ಈ ಒಂದು yaana ಪ್ರದೇಶ ಪ್ರವಾಸಿಗರ ಆಕರ್ಷಣೆಯ ಕೇಂದ್ರ ಬಿಂದು ಕೂಡ ಆಗಿರುವಂಥದ್ದು. ಈಗಾಗಲೇ ಹಲವು ಸಿನಿಮಾಗಳು ಕೂಡ ಈ ಭಾಗದಲ್ಲಿ ಚಿತ್ರೀಕರಣ ಕೂಡ ಆಗಿದೆ. ಆದರೆ ಬಹಳ ಪ್ರಮುಖ ಒಂದು ವಿಷಯ ಅಂತ ಹೇಳಿದ್ರೆ ಇಲ್ಲಿ ಶಿಖರಗಳಿಗೆ ಹೆಜ್ಜೇನು ಗೂಡು ಕಟ್ಟಿರುವುದರಿಂದ ಪ್ರವಾಸಿಗರ ಕಿರಿಕಿರಿಯಿಂದ ಅವು ತೊಂದರೆ ಕೂಡ ಅನುಭವಿಸ್ತಾ ಇರುವಂಥದ್ದು. ಯಾಕಂತ ಹೇಳಿದ್ರೆ ಆ ಪ್ರವಾಸಿಗರು ದಿಕ್ಕು ದೆಸೆ ಇಲ್ಲದೆ ಡ್ರೋನ್ ಕ್ಯಾಮ್ರಾಗಳನ್ನು ಹಾರಿಸುವುದಾಗಲಿ ಅಥವಾ ಆ ಕ್ಯಾಮ್ರಾ ಫ್ಲ್ಯಾಶ್ಗಳನ್ನು ಬಿಟ್ಟು ಹೆಜ್ಜೇನುಗಳಿಗೆ ಕಿರಿಕಿರಿ ಉಂಟು ಮಾಡ್ತಾ ಇದ್ದಾರೆ. ಹೀಗಾಗಿ ಹೆಜ್ಜೇನು ಕೂಡ ಪ್ರವಾಸಿಗರ ಮೇಲೆ ದಾಳಿ ಮಾಡ್ತಾ ಇದೆ. ಕಳೆದ ಕೆಲವು ತಿಂಗಳಿಂದ ಇಲ್ಲಿನ ಹೆಜ್ಜೇನುಗಳ ದಾಳಿಯ ಪ್ರಕರಣ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತದೆ. ಯಾಕಂತ ಹೇಳಿದ್ರೆ 2-3 ದಿನಗಳಿಗೊಮ್ಮೆ ಈ ಹೆಜ್ಜೇನು ಪ್ರವಾಸಿಗರಿಗೆ ದಾಳಿ ಮಾಡ್ತಾರೆ. ಯಾಕಂತ ಹೇಳಿದ್ರೆ ಅವುಗಳಿಗೆ ಕಿರಿಕಿರಿ ಆಗೋದ್ರಿಂದ ಪ್ರವಾಸಿಗರು ಕೂಡ ತೊಂದರೆ ಕೂಡ ಅನುಭವಿಸ್ತಾರೆ. ಯಾಕಂತಂದ್ರೆ ಒಮ್ಮೆಲೆ ದಾಳಿ ಮಾಡುವಂಥ ಹೆಜ್ಜೇನುಗಳು ಪ್ರವಾಸಿಗರ ಒಂದು ಆರೋಗ್ಯಕ್ಕೆ ಕೂಡ ತೊಂದರೆ ಆಗಿರುವಂಥದ್ದು. ಯಾಕಂದ್ರೆ ದಟ್ಟಾರಣ್ಯದ ನಡುವೆ ಇರುವಂಥ ಈ ಒಂದು ಪ್ರದೇಶದಲ್ಲಿ ಒಂದು ವೇಳೆ ಹೆಜ್ಜೇನುಗಳು ದಾಳಿ ಮಾಡಿದರೆ ಪ್ರವಾಸಿಗರನ್ನ ದೂರದ ಆಸ್ಪತ್ರೆಗೆ ಕೊಂಡೊಯ್ಯಬೇಕು. ಯಾಕಂದ್ರೆ ಒಂದು ಕಡೆ gokarna ಕ್ಕೆ ಕರ್ಕೊಂಡು ಹೋಗಬೇಕು, ಇಲ್ದಿದ್ರೆ sirsi ಆಸ್ಪತ್ರೆಗೆ ಕೊಂಡೊಯ್ಯಬೇಕು. ಹೀಗಾಗಿ ಬರುವಂಥ ಪ್ರವಾಸಿಗರು ತುಂಬ ಎಚ್ಚರಿಕೆಯಿಂದಲೇ ಯಾಣದ ಒಂದು ಪ್ರವಾಸವನ್ನು ಅನುಭವಿಸಬೇಕಾದ ಪರಿಸ್ಥಿತಿ ಇದ್ದಿರುವಂಥ. ಯಾಕಂತ ಹೇಳಿದ್ರೆ ಅವುಗಳ ಪಾಡಿಗೆ ಅವುಗಿರುವಂಥ ಹೆಜ್ಜೇನುಗಳು ಪ್ರವಾಸಿಗರ ಕಿರಿಕಿರಿಯಿಂದ ದಾಳಿ ಮಾಡುವಂಥ ಪ್ರಕರಣ ಕೂಡ ಬೆಳಕಿಗೆ ಬಂದಿರುವಂಥದ್ದು. ಒಟ್ಟಿನಲ್ಲಿ ಯಾಣಕ್ಕೆ ಬರುವಂಥ ಪ್ರವಾಸಿಗರು ಇನ್ನು ಮುಂದೆ ತುಂಬ ಎಚ್ಚರಿಕೆಯಿಂದ ಬಂದು ಇಲ್ಲಿನ ನಿಸರ್ಗ ಸೌಂದರ್ಯವನ್ನು ಆಸ್ವಾದಿಸಬೇಕಾದ ಅಗತ್ಯತೆ, ಅವಶ್ಯಕತೆ ಕೂಡ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಕಿಶನ್ ಗುರು ಜೊತೆ ನಾನು ಶೇಷಗಿರಿ ಮುಂಡಳ್ಳಿ, Republic Kannada, karwar. ರೊಕ್ಕಿದ್ದರೆ gokarna, ಸೊಕ್ಕಿದ್ದರೆ yaana ಎಂಬ ಗಾದೆ ಮಾತಿದೆ. ಈ ಗಾದೆ ಮಾತು ನಿಜಕ್ಕೂ ಕೂಡ ಇಲ್ಲಿ ಅನ್ವಯಿಸ್ತದಂತ ಕಾಣಿಸ್ತದೆ. ಯಾಕಂತ ಹೇಳಿದ್ರೆ ಕಳೆದ ಕೆಲವು ದಿನಗಳಿಂದ ಯಾಣಕ್ಕೆ ಬರುವಂಥ ಪ್ರವಾಸಿಗರ ಕಿರಿಕಿರಿಯಿಂದಾಗಿ ಹೆಜ್ಜೇನು ಕೂಡ ದಾಳಿ ಮಾಡ್ತಾ ಇರುವಂಥದ್ದು. ನಾನೀಗ ಯಾಣದ ಸಮೀಪ ಇದ್ದೇನೆ, ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಪ್ರವಾಸಿಗರು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಯಾಣಕ್ಕೆ ಬರುತ್ತಿರುವ ದೃಶ್ಯವನ್ನು ನೀವು ಗಮನಿಸಬಹುದಾಗಿದೆ. ಪ್ರತಿನಿತ್ಯವೂ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ರಾಜ್ಯ ಪರರಾಜ್ಯಗಳಿಂದ ಭಕ್ತರು ಕೂಡ ಇಲ್ಲಿಗೆ ಆಗಮಿಸ್ತಾರೆ. ಇಲ್ಲಿಗೆ ಬಂದಂಥ ಭಕ್ತರು ಇಲ್ಲಿರುವ ಆ ಭೈರವೇಶ್ವರ ಶಿಖರ, ಮೋಹಿನಿ ಶಿಖರವನ್ನು ಕಂಡು ತುಂಬ ಖುಷಿ ಪಡ್ತಾರೆ. ಈ ಒಂದು ಸ್ಥಳಕ್ಕೆ ಬರಬೇಕಂತ ಹೇಳಿದ್ರೆ ಪ್ರವಾಸಿಗರು ಕೊಂಚ ಚಾರಣ ಕೂಡ ಮಾಡಬೇಕು. ಯಾಕಂತ ಹೇಳಿದ್ರೆ ದಟ್ಟ ಅರಣ್ಯದ ನಡುವೆ ಇರುವಂಥ ಈ ಒಂದು yaana ಪ್ರದೇಶ ಪ್ರವಾಸಿಗರ ಆಕರ್ಷಣೆಯ ಕೇಂದ್ರ ಬಿಂದು ಕೂಡ ಆಗಿರುವಂಥದ್ದು. ಈಗಾಗಲೇ ಹಲವು ಸಿನಿಮಾಗಳು ಕೂಡ ಈ ಭಾಗದಲ್ಲಿ ಚಿತ್ರೀಕರಣ ಕೂಡ ಆಗಿದೆ. ಆದರೆ ಬಹಳ ಪ್ರಮುಖ ಒಂದು ವಿಷಯ ಅಂತ ಹೇಳಿದ್ರೆ ಇಲ್ಲಿ ಶಿಖರಗಳಿಗೆ ಹೆಜ್ಜೇನು ಗೂಡು ಕಟ್ಟಿರುವುದರಿಂದ ಪ್ರವಾಸಿಗರ ಕಿರಿಕಿರಿಯಿಂದ ಅವು ತೊಂದರೆ ಕೂಡ ಅನುಭವಿಸ್ತಾ ಇರುವಂಥದ್ದು. ಯಾಕಂತ ಹೇಳಿದ್ರೆ ಆ ಪ್ರವಾಸಿಗರು ದಿಕ್ಕು ದೆಸೆ ಇಲ್ಲದೆ ಡ್ರೋನ್ ಕ್ಯಾಮ್ರಾಗಳನ್ನು ಹಾರಿಸುವುದಾಗಲಿ ಅಥವಾ ಆ ಕ್ಯಾಮ್ರಾ ಫ್ಲ್ಯಾಶ್ಗಳನ್ನು ಬಿಟ್ಟು ಹೆಜ್ಜೇನುಗಳಿಗೆ ಕಿರಿಕಿರಿ ಉಂಟು ಮಾಡ್ತಾ ಇದ್ದಾರೆ. ಹೀಗಾಗಿ ಹೆಜ್ಜೇನು ಕೂಡ ಪ್ರವಾಸಿಗರ ಮೇಲೆ ದಾಳಿ ಮಾಡ್ತಾ ಇದೆ. ಕಳೆದ ಕೆಲವು ತಿಂಗಳಿಂದ ಇಲ್ಲಿನ ಹೆಜ್ಜೇನುಗಳ ದಾಳಿಯ ಪ್ರಕರಣ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತದೆ. ಯಾಕಂತ ಹೇಳಿದ್ರೆ 2-3 ದಿನಗಳಿಗೊಮ್ಮೆ ಈ ಹೆಜ್ಜೇನು ಪ್ರವಾಸಿಗರಿಗೆ ದಾಳಿ ಮಾಡ್ತಾರೆ. ಯಾಕಂತ ಹೇಳಿದ್ರೆ ಅವುಗಳಿಗೆ ಕಿರಿಕಿರಿ ಆಗೋದ್ರಿಂದ ಪ್ರವಾಸಿಗರು ಕೂಡ ತೊಂದರೆ ಕೂಡ ಅನುಭವಿಸ್ತಾರೆ. ಯಾಕಂತ ಹೇಳಿದ್ರೆ ಒಮ್ಮೆಲೆ ದಾಳಿ ಮಾಡುವಂಥ ಹೆಜ್ಜೇನುಗಳು ಆ ಪ್ರವಾಸಿಗರ ಒಂದು ಆರೋಗ್ಯಕ್ಕೆ ಕೂಡ ತೊಂದರೆ ಆಗಿರುವಂಥದ್ದು. ಯಾಕಂದ್ರೆ ದಟ್ಟಾರಣ್ಯದ ನಡುವೆ ಇರುವಂಥ ಈ ಒಂದು ಪ್ರದೇಶದಲ್ಲಿ ಒಂದು ವೇಳೆ ಹೆಜ್ಜೇನುಗಳು ದಾಳಿ ಮಾಡಿದರೆ ಪ್ರವಾಸಿಗರನ್ನ ದೂರದ ಆಸ್ಪತ್ರೆಗೆ ಕೊಂಡೊಯ್ಯಬೇಕು. ಯಾಕಂದ್ರೆ ಒಂದು ಕಡೆ ಗೋಕರ್ಣಕ್ಕೆ ಕರ್ಕೊಂಡು ಹೋಗಬೇಕು, ಇಲ್ದಿದ್ರೆ sirsi ಆಸ್ಪತ್ರೆಗೆ ಕೊಂಡೊಯ್ಯಬೇಕು. ಹೀಗಾಗಿ ಬರುವಂಥ ಪ್ರವಾಸಿಗರು ತುಂಬ ಎಚ್ಚರಿಕೆಯಿಂದಲೇ ಯಾಣದ ಒಂದು ಪ್ರವಾಸವನ್ನು ಅನುಭವಿಸಬೇಕಾದ ಪರಿಸ್ಥಿತಿ ಇದ್ದಿರುವಂಥ. ಯಾಕಂತ ಹೇಳಿದ್ರೆ ಅವುಗಳ ಪಾಡಿಗೆ ಅವುಗಿರುವಂಥ ಹೆಜ್ಜೇನುಗಳು ಪ್ರವಾಸಿಗರ ಕಿರಿಕಿರಿಯಿಂದ ದಾಳಿ ಮಾಡುವಂಥ ಪ್ರಕರಣ ಕೂಡ ಬೆಳಕಿಗೆ ಬಂದಿರುವಂಥದ್ದು. ಒಟ್ಟಿನಲ್ಲಿ ಯಾಣಕ್ಕೆ ಬರುವಂಥ ಪ್ರವಾಸಿಗರು ಇನ್ನು ಮುಂದೆ ತುಂಬ ಎಚ್ಚರಿಕೆಯಿಂದ ಬಂದು ಇಲ್ಲಿನ ನಿಸರ್ಗ ಸೌಂದರ್ಯವನ್ನು ಆಸ್ವಾದಿಸಬೇಕಾದ ಅಗತ್ಯತೆ, ಅವಶ್ಯಕತೆ ಕೂಡ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಕಿಶನ್ ಗುರು ಜೊತೆ ನಾನು ಶೇಷಗಿರಿ ಮುಂಡಳ್ಳಿ, Republic Kannada, karwar. ರೊಕ್ಕಿದ್ದರೆ gokarna, ಸೊಕ್ಕಿದ್ದರೆ yaana ಎಂಬ ಗಾದೆ ಮಾತಿದೆ. ಈ ಗಾದೆ ಮಾತು ನಿಜಕ್ಕೂ ಕೂಡ ಇಲ್ಲಿ ಅನ್ವಯಿಸ್ತದಂತ ಕಾಣಿಸ್ತದೆ. ಯಾಕಂತ ಹೇಳಿದ್ರೆ ಕಳೆದ ಕೆಲವು ದಿನಗಳಿಂದ ಯಾಣಕ್ಕೆ ಬರುವಂಥ ಪ್ರವಾಸಿಗರ ಕಿರಿಕಿರಿಯಿಂದಾಗಿ ಹೆಜ್ಜೇನು ಕೂಡ ದಾಳಿ ಮಾಡ್ತಾ ಇರುವಂಥದ್ದು. ನಾನೀಗ ಯಾಣದ ಸಮೀಪ ಇದ್ದೇನೆ, ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಪ್ರವಾಸಿಗರು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಯಾಣಕ್ಕೆ ಬರುತ್ತಿರುವ ದೃಶ್ಯವನ್ನು ನೀವು ಗಮನಿಸಬಹುದಾಗಿದೆ. ಪ್ರತಿನಿತ್ಯವೂ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ರಾಜ್ಯ ಪರರಾಜ್ಯಗಳಿಂದ ಭಕ್ತರು ಕೂಡ ಇಲ್ಲಿಗೆ ಆಗಮಿಸ್ತಾರೆ. ಇಲ್ಲಿಗೆ ಬಂದಂಥ ಭಕ್ತರು ಇಲ್ಲಿರುವ ಆ ಭೈರವೇಶ್ವರ ಶಿಖರ, ಮೋಹಿನಿ ಶಿಖರವನ್ನು ಕಂಡು ತುಂಬ ಖುಷಿ ಪಡ್ತಾರೆ. ಈ ಒಂದು ಸ್ಥಳಕ್ಕೆ ಬರಬೇಕಂತ ಹೇಳಿದ್ರೆ ಪ್ರವಾಸಿಗರು ಕೊಂಚ ಚಾರಣ ಕೂಡ ಮಾಡಬೇಕು. ಯಾಕಂತ ಹೇಳಿದ್ರೆ ದಟ್ಟ ಅರಣ್ಯದ ನಡುವೆ ಇರುವಂಥ ಈ ಒಂದು yaana ಪ್ರದೇಶ ಪ್ರವಾಸಿಗರ ಆಕರ್ಷಣೆಯ ಕೇಂದ್ರ ಬಿಂದು ಕೂಡ ಆಗಿರುವಂಥದ್ದು. ಈಗಾಗಲೇ ಹಲವು ಸಿನಿಮಾಗಳು ಕೂಡ ಈ ಭಾಗದಲ್ಲಿ ಚಿತ್ರೀಕರಣ ಕೂಡ ಆಗಿದೆ. ಆದರೆ ಬಹಳ ಪ್ರಮುಖ ಒಂದು ವಿಷಯ ಅಂತ ಹೇಳಿದ್ರೆ ಇಲ್ಲಿ ಶಿಖರಗಳಿಗೆ ಹೆಜ್ಜೇನು ಗೂಡು ಕಟ್ಟಿರುವುದರಿಂದ ಪ್ರವಾಸಿಗರ ಕಿರಿಕಿರಿಯಿಂದ ಅವು ತೊಂದರೆ ಕೂಡ ಅನುಭವಿಸ್ತಾ ಇರುವಂಥದ್ದು. ಯಾಕಂತ ಹೇಳಿದ್ರೆ ಆ ಪ್ರವಾಸಿಗರು ದಿಕ್ಕು ದೆಸೆ ಇಲ್ಲದೆ ಡ್ರೋನ್ ಕ್ಯಾಮ್ರಾಗಳನ್ನು ಹಾರಿಸುವುದಾಗಲಿ ಅಥವಾ ಆ ಕ್ಯಾಮ್ರಾ ಫ್ಲ್ಯಾಶ್ಗಳನ್ನು ಬಿಟ್ಟು ಹೆಜ್ಜೇನುಗಳಿಗೆ ಕಿರಿಕಿರಿ ಉಂಟು ಮಾಡ್ತಾ ಇದ್ದಾರೆ. ಹೀಗಾಗಿ ಹೆಜ್ಜೇನು ಕೂಡ ಪ್ರವಾಸಿಗರ ಮೇಲೆ ದಾಳಿ ಮಾಡ್ತಾ ಇದೆ. ಕಳೆದ ಕೆಲವು ತಿಂಗಳಿಂದ ಇಲ್ಲಿನ ಹೆಜ್ಜೇನುಗಳ ದಾಳಿಯ ಪ್ರಕರಣ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತದೆ. ಯಾಕಂತ ಹೇಳಿದ್ರೆ 2-3 ದಿನಗಳಿಗೊಮ್ಮೆ ಈ ಹೆಜ್ಜೇನು ಪ್ರವಾಸಿಗರಿಗೆ ದಾಳಿ ಮಾಡ್ತಾರೆ. ಯಾಕಂತ ಹೇಳಿದ್ರೆ ಅವುಗಳಿಗೆ ಕಿರಿಕಿರಿ ಆಗೋದ್ರಿಂದ ಪ್ರವಾಸಿಗರು ಕೂಡ ತೊಂದರೆ ಕೂಡ ಅನುಭವಿಸ್ತಾರೆ. ಯಾಕಂತ ಹೇಳಿದ್ರೆ ಒಮ್ಮೆಲೆ ದಾಳಿ ಮಾಡುವಂಥ ಹೆಜ್ಜೇನುಗಳು ಆ ಪ್ರವಾಸಿಗರ ಒಂದು ಆರೋಗ್ಯಕ್ಕೆ ಕೂಡ ತೊಂದರೆ ಆಗಿರುವಂಥದ್ದು. ಯಾಕಂದರೆ ದಟ್ಟಾರಣ್ಯದ ನಡುವೆ ಇರುವಂಥ ಈ ಒಂದು ಪ್ರದೇಶದಲ್ಲಿ ಒಂದು ವೇಳೆ ಹೆಜ್ಜೇನುಗಳು ದಾಳಿ ಮಾಡಿದರೆ ಪ್ರವಾಸಿಗರನ್ನ ದೂರದ ಆಸ್ಪತ್ರೆಗೆ ಕೊಂಡೊಯ್ಯಬೇಕು. ಯಾಕಂದರೆ ಒಂದು ಕಡೆ ಗೋಕರ್ಣಕ್ಕೆ ಕರ್ಕೊಂಡು ಹೋಗಬೇಕು, ಇಲ್ದಿದ್ರೆ sirsi ಆಸ್ಪತ್ರೆಗೆ ಕೊಂಡೊಯ್ಯಬೇಕು. ಹೀಗಾಗಿ ಬರುವಂಥ ಪ್ರವಾಸಿಗರು ತುಂಬ ಎಚ್ಚರಿಕೆಯಿಂದಲೇ ಯಾಣದ ಒಂದು ಪ್ರವಾಸವನ್ನು ಅನುಭವಿಸಬೇಕಾದ ಪರಿಸ್ಥಿತಿ ಇದ್ದಿರುವಂಥ. ಯಾಕಂತ ಹೇಳಿದ್ರೆ ಅವುಗಳ ಪಾಡಿಗೆ ಅವುಗಿರುವಂಥ ಹೆಜ್ಜೇನುಗಳು ಪ್ರವಾಸಿಗರ ಕಿರಿಕಿರಿಯಿಂದ ದಾಳಿ ಮಾಡುವಂಥ ಪ್ರಕರಣ ಕೂಡ ಬೆಳಕಿಗೆ ಬಂದಿರುವಂಥದ್ದು. ಒಟ್ಟಿನಲ್ಲಿ ಯಾಣಕ್ಕೆ ಬರುವಂಥ ಪ್ರವಾಸಿಗರು ಇನ್ನು ಮುಂದೆ ತುಂಬ ಎಚ್ಚರಿಕೆಯಿಂದ ಬಂದು ಇಲ್ಲಿನ ನಿಸರ್ಗ ಸೌಂದರ್ಯವನ್ನು ಆಸ್ವಾದಿಸಬೇಕಾದ ಅಗತ್ಯತೆ, ಅವಶ್ಯಕತೆ ಕೂಡ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಕಿಶನ್ ಗುರು ಜೊತೆ ನಾನು ಶೇಷಗಿರಿ ಮುಂಡಳ್ಳಿ, Republic Kannada, karwar. ರೊಕ್ಕಿದ್ದರೆ gokarna, ಸೊಕ್ಕಿದ್ದರೆ yaana ಎಂಬ ಗಾದೆ ಮಾತಿದೆ. ಈ ಗಾದೆ ಮಾತು ನಿಜಕ್ಕೂ ಕೂಡ ಇಲ್ಲಿ ಅನ್ವಯಿಸ್ತದಂತ ಕಾಣಿಸ್ತದೆ. ಯಾಕಂತ ಹೇಳಿದ್ರೆ ಕಳೆದ ಕೆಲವು ದಿನಗಳಿಂದ ಯಾಣಕ್ಕೆ ಬರುವಂಥ ಪ್ರವಾಸಿಗರ ಕಿರಿಕಿರಿಯಿಂದಾಗಿ ಹೆಜ್ಜೇನು ಕೂಡ ದಾಳಿ ಮಾಡ್ತಾ ಇರುವಂಥದ್ದು. ನಾನೀಗ ಯಾಣದ ಸಮೀಪ ಇದ್ದೇನೆ, ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಪ್ರವಾಸಿಗರು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಯಾಣಕ್ಕೆ ಬರುತ್ತಿರುವ ದೃಶ್ಯವನ್ನು ನೀವು ಗಮನಿಸಬಹುದಾಗಿದೆ. ಪ್ರತಿನಿತ್ಯವೂ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ರಾಜ್ಯ ಪರರಾಜ್ಯಗಳಿಂದ ಭಕ್ತರು ಕೂಡ ಇಲ್ಲಿಗೆ ಆಗಮಿಸ್ತಾರೆ. ಇಲ್ಲಿಗೆ ಬಂದಂಥ ಭಕ್ತರು ಇಲ್ಲಿರುವ ಆ ಭೈರವೇಶ್ವರ ಶಿಖರ, ಮೋಹಿನಿ ಶಿಖರವನ್ನು ಕಂಡು ತುಂಬ ಖುಷಿ ಪಡ್ತಾರೆ. ಈ ಒಂದು ಸ್ಥಳಕ್ಕೆ ಬರಬೇಕಂತ ಹೇಳಿದ್ರೆ ಪ್ರವಾಸಿಗರು ಕೊಂಚ ಚಾರಣ ಕೂಡ ಮಾಡಬೇಕು. ಯಾಕಂತ ಹೇಳಿದ್ರೆ ದಟ್ಟ ಅರಣ್ಯದ ನಡುವೆ ಇರುವಂಥ ಈ ಒಂದು yaana ಪ್ರದೇಶ ಪ್ರವಾಸಿಗರ ಆಕರ್ಷಣೆಯ ಕೇಂದ್ರ ಬಿಂದು ಕೂಡ ಆಗಿರುವಂಥದ್ದು. ಈಗಾಗಲೇ ಹಲವು ಸಿನಿಮಾಗಳು ಕೂಡ ಈ ಭಾಗದಲ್ಲಿ ಚಿತ್ರೀಕರಣ ಕೂಡ ಆಗಿದೆ. ಆದರೆ ಬಹಳ ಪ್ರಮುಖ ಒಂದು ವಿಷಯ ಅಂತ ಹೇಳಿದ್ರೆ ಇಲ್ಲಿ ಶಿಖರಗಳಿಗೆ ಹೆಜ್ಜೇನು ಗೂಡು ಕಟ್ಟಿರುವುದರಿಂದ ಪ್ರವಾಸಿಗರ ಕಿರಿಕಿರಿಯಿಂದ ಅವು ತೊಂದರೆ ಕೂಡ ಅನುಭವಿಸ್ತಾ ಇರುವಂಥದ್ದು. ಯಾಕಂತ ಹೇಳಿದ್ರೆ ಆ ಪ್ರವಾಸಿಗರು ದಿಕ್ಕು ದೆಸೆ ಇಲ್ಲದೆ ಡ್ರೋನ್ ಕ್ಯಾಮ್ರಾಗಳನ್ನು ಹಾರಿಸುವುದಾಗಲಿ ಅಥವಾ ಆ ಕ್ಯಾಮ್ರಾ ಫ್ಲ್ಯಾಶ್ಗಳನ್ನು ಬಿಟ್ಟು ಹೆಜ್ಜೇನುಗಳಿಗೆ ಕಿರಿಕಿರಿ ಉಂಟು ಮಾಡ್ತಾ ಇದ್ದಾರೆ. ಹೀಗಾಗಿ ಹೆಜ್ಜೇನು ಕೂಡ ಪ್ರವಾಸಿಗರ ಮೇಲೆ ದಾಳಿ ಮಾಡ್ತಾ ಇದೆ. ಕಳೆದ ಕೆಲವು ತಿಂಗಳಿಂದ ಇಲ್ಲಿನ ಹೆಜ್ಜೇನುಗಳ ದಾಳಿಯ ಪ್ರಕರಣ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತದೆ. ಯಾಕಂತ ಹೇಳಿದ್ರೆ 2-3 ದಿನಗಳಿಗೊಮ್ಮೆ ಈ ಹೆಜ್ಜೇನು ಪ್ರವಾಸಿಗರಿಗೆ ದಾಳಿ ಮಾಡ್ತಾರೆ. ಯಾಕಂತ ಹೇಳಿದ್ರೆ ಅವುಗಳಿಗೆ ಕಿರಿಕಿರಿ ಆಗೋದ್ರಿಂದ ಪ್ರವಾಸಿಗರು ಕೂಡ ತೊಂದರೆ ಕೂಡ ಅನುಭವಿಸ್ತಾರೆ. ಯಾಕಂತ ಹೇಳಿದ್ರೆ ಒಮ್ಮೆಲೆ ದಾಳಿ ಮಾಡುವಂಥ ಹೆಜ್ಜೇನುಗಳು ಪ್ರವಾಸಿಗರ ಒಂದು ಆರೋಗ್ಯಕ್ಕೆ ಕೂಡ ತೊಂದರೆ ಆಗಿರುವಂಥದ್ದು. ಯಾಕಂದ್ರೆ ದಟ್ಟಾರಣ್ಯದ ನಡುವೆ ಇರುವಂಥ ಈ ಒಂದು ಪ್ರದೇಶದಲ್ಲಿ ಒಂದು ವೇಳೆ ಹೆಜ್ಜೇನುಗಳು ದಾಳಿ ಮಾಡಿದರೆ ಪ್ರವಾಸಿಗರನ್ನ ದೂರದ ಆಸ್ಪತ್ರೆಗೆ ಕೊಂಡೊಯ್ಯಬೇಕು. ಯಾಕಂದ್ರೆ ಒಂದು ಕಡೆ ಗೋಕರ್ಣಕ್ಕೆ ಕರ್ಕೊಂಡು ಹೋಗಬೇಕು, ಇಲ್ದಿದ್ರೆ sirsi ಆಸ್ಪತ್ರೆಗೆ ಕೊಂಡೊಯ್ಯಬೇಕು. ಹೀಗಾಗಿ ಬರುವಂಥ ಪ್ರವಾಸಿಗರು ತುಂಬ ಎಚ್ಚರಿಕೆಯಿಂದಲೇ ಯಾಣದ ಒಂದು ಪ್ರವಾಸವನ್ನು ಅನುಭವಿಸಬೇಕಾದ ಪರಿಸ್ಥಿತಿ ಇದ್ದಿರುವಂಥ. ಯಾಕಂತ ಹೇಳಿದ್ರೆ ಅವುಗಳ ಪಾಡಿಗೆ ಅವುಗಿರುವಂಥ ಹೆಜ್ಜೇನುಗಳು ಪ್ರವಾಸಿಗರ ಕಿರಿಕಿರಿಯಿಂದ ದಾಳಿ ಮಾಡುವಂಥ ಪ್ರಕರಣ ಕೂಡ ಬೆಳಕಿಗೆ ಬಂದಿರುವಂಥದ್ದು. ಒಟ್ಟಿನಲ್ಲಿ ಯಾಣಕ್ಕೆ ಬರುವಂಥ ಪ್ರವಾಸಿಗರು ಇನ್ನು ಮುಂದೆ ತುಂಬ ಎಚ್ಚರಿಕೆಯಿಂದ ಬಂದು ಇಲ್ಲಿನ ನಿಸರ್ಗ ಸೌಂದರ್ಯವನ್ನು ಆಸ್ವಾದಿಸಬೇಕಾದ ಅಗತ್ಯತೆ, ಅವಶ್ಯಕತೆ ಕೂಡ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಕಿಶನ್ ಗುರು ಜೊತೆ ನಾನು ಶೇಷಗಿರಿ ಮುಂಡಳ್ಳಿ, Republic Kannada, karwar. ರೊಕ್ಕಿ.